ಇನ್ನು ಕೊಲೆ ಆರೋಪಿ ದರ್ಶನ್ಗೆ ಸುಪ್ರೀಂ ಟೆನ್ಷನ್ ಶುರುವಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿಂದು ಬೇಲ್ ರದ್ದು ಅರ್ಜಿ ವಿಚಾರಣೆ ನಡೆಯಲಿದೆ. ಸೊ ಕೊಲೆ ಆರೋಪಿ ದರ್ಶನ್ಗೆ ಈಗ ಬೇಲ್ ರದ್ದಾಗುವಂತ ಒಂದು ಆತಂಕ ಇದೆ. ಯಾಕಂದ್ರೆ ಸರ್ಕಾರ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಿರೋದು ದರ್ಶನ್ ಜಾಮೀನು ಅರ್ಜಿ ಅರ್ಜಿ ಏನಿದೆ ಅದನ್ನ ಪ್ರಶ್ನಿಸಿ ಏಳು ಆರೋಪಿಗಳಿಗೆ ಜಾಮೀನು ನೀಡಿದ್ದಂತ ಹೈಕೋರ್ಟ್, ಸೊ ಹೈಕೋರ್ಟ್ ನೀಡಿದ್ದಂತ ಜಾಮೀನು ಪ್ರಶ್ನೆ ಮಾಡಿದಂತ ರಾಜ್ಯ ಸರ್ಕಾರ ಈ ಏನು ಜಾಮೀನನ್ನು ನೀಡಲಾಗಿದೆ ಅದನ್ನು ರದ್ದುಗೊಳಿಸಬೇಕು ಅಂತ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ನಟ ದರ್ಶನ್ ಸೇರಿ ಏಳು ಆರೋಪಿಗಳಿಗೆ ಆತಂಕ ಶುರುವಾಗಿದೆ. ಯಾರ್ಯಾರಿಗೆ ಬೇಲ್ ಸಿಕ್ಕಿದೆ ಅವರಿಗೆ. ಕೊಲೆ ಆರೋಪಿ ದರ್ಶನ್ಗೆ ಸುಪ್ರೀಂ ಟೆನ್ಷನ್, ಏನಾದರೂ ಬೇಲ್ ಕ್ಯಾನ್ಸಲ್ ಆಗುತ್ತಾ ಅನ್ನೋ ಆತಂಕ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಬೇಲ್ ರದ್ದು ಅರ್ಜಿ ವಿಚಾರಣೆಗೆ ಬರಲಿದೆ. ಸೊ ದರ್ಶನ್ ಜಾಮೀನು ಪ್ರಶ್ನೆ ಮಾಡಿ ಸರ್ಕಾರ ಸಲ್ಲಿಸಿರುವಂತಹ ಅರ್ಜಿ ಇವತ್ತು ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆಗೆ ಬರಲಿದೆ. ದರ್ಶನ್, Pavithra Gowda ಸೇರಿದ ಹಾಗೆ ಒಟ್ಟು ಏಳು ಮಂದಿಗೆ ಏನು ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ಕಿತ್ತು. ಸೊ ಅದನ್ನು ಪ್ರಶ್ನಿಸಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿತ್ತು. ಸೊ ಒಂದಷ್ಟು ವಿಚಾರಗಳಿದ್ವು. ಒಂದು ಆರೋಗ್ಯದ ವಿಚಾರವಾಗಿ ಅವರು ಆರು ವಾರಗಳ ಬೇಲನ್ನು ಪಡೆದರು. ಅದಾದಮೇಲೆ ಯಾವುದೇ ಸರ್ಜರಿ ನಡೀಲಿಲ್ಲ. ಸೊ ಅದಾದಮೇಲೆ ಈಗ ಮತ್ತೊಂದು ವಿಚಾರ ಅಂತಂದರೆ ಸೆಲೆಬ್ರಿಟಿ ಇದ್ದಾರೆ, ಬಹಳ ಪ್ರಭಾವಿ ಇರುವಂಥ ವ್ಯಕ್ತಿ, ಸಾಕ್ಷಿಗಳ ವಿಚಾರವಾಗಿ ಕೂಡ ಸಾಕ್ಷ್ಯನಾಶಗಳಾಗುವಂಥ ಸಾಧ್ಯತೆ ಇದೆ ಅಥವಾ ಪ್ರಭಾವ ಬೀರುವಂಥ ಸಾಧ್ಯತೆ ಇದೆ ಅಂತ. ಇನ್ನು ಸುಪ್ರೀಂನಲ್ಲಿ ದರ್ಶನ್ ಬೇಲ್ ಅರ್ಜಿ ವಿಚಾರಣೆ. ಇಂದು ರಾಜ್ಯ ಸರ್ಕಾರ ಸಲ್ಲಿಸಿದಂಥ ಮೇಲ್ಮನವಿಯ ವಿಚಾರಣೆ. ಏಳು ಆರೋಪಿಗಳಿಗೆ ನೀಡಿದ್ದಂಥ ಜಾಮೀನನ್ನ ಪ್ರಶ್ನೆ ಮಾಡಿರುವ ಮಾಡಿರುವಂಥ ಸರ್ಕಾರ ಹೈಕೋರ್ಟ್ ನೀಡಿರುವಂತಹ ಜಾಮೀನನ್ನ ಪ್ರಶ್ನೆ ಮಾಡಿ ಅರ್ಜಿಯನ್ನ ಈಗಾಗಲೇ ಸಲ್ಲಿಸಲಾಗಿದೆ. ಜನವರಿ ಆರರಂದು ಬೇಲ್ ರದ್ದಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಲಾಗಿತ್ತು. ಸುಪ್ರೀಂನಲ್ಲಿ ಮೇಲ್ಮನವಿ ಸಲ್ಲಿಕೆ ಎಂದು ದ್ವಿಸದಸ್ಯ ಪೀಠದಲ್ಲಿ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯಲಿದೆ. ಸೊ ಇದು ಸದ್ಯಕ್ಕೆ ನ್ಯಾಯಮೂರ್ತಿ ಜೆ ಬಿ ಪಾರ್ದಿವಾಲಾ ಹಾಗೂ ನ್ಯಾಯಮೂರ್ತಿ ಆರ್ ಮಹಾದೇವನ್ ನೇತೃತ್ವದ ಪೀಠದಲ್ಲಿ ಇವತ್ತು ವಿಚಾರಣೆ ನಡೆಯಲಿದೆ. ದರ್ಶನ್, Pavithra Gowda, ನಾಗರಾಜು, ಅನುಕುಮಾರ್ ಹಾಗೆ ಲಕ್ಷ್ಮಣ್, ಜಗದೀಶ್, ಪ್ರದೋಷ್ ಜಾಮೀನು ರದ್ದು ಕೋರಿ ಸಲ್ಲಿಸಿರುವಂಥ ಮೇಲ್ಮನವಿ ಇದು. ಸೊ ಚೇಂಬರ್ಸ್ ಏನು ಕೃಷ್ಣ ಹಾಗೂ ನಿಶಾನಿಲಾ ಚೇಂಬರ್ಸ್ ಸುಪ್ರೀಂ ಕೋರ್ಟ್ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯಲಿದೆ. ಮೇಲ್ಮನವಿ ಸಂಬಂಧ ಪ್ರತಿವಾದಿಗಳಿಗೆ ನೋಟಿಸನ್ನು ಜಾರಿ ಮಾಡುವಂಥ ಸಾಧ್ಯತೆ ಇದೆ. ಇದು ದರ್ಶನ್ ಮತ್ತು ಉಳಿದಂಥ ಏಳು ಜನರಿಗೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನೇನಾದರೂ ರದ್ದಾಗುತ್ತಾ ಅನ್ನೋದ್ರ ಬಗ್ಗೆ ಆತಂಕ ಇದೆ. ಮೇಲ್ಮನವಿ ಸಂಬಂಧ ಪ್ರತಿವಾದಿಗಳಿಗೆ ನೋಟಿಸನ್ನು ಜಾರಿ ಮಾಡುವಂಥ ಸಾಧ್ಯತೆ.